ಇವರು ಡಾನ್ಸ್ ಆಗಿರ್ಬೋದು, ಒಂದ್ ಸಣ್ಣ ತುಂಟತನ ಆಗಿರ್ಬೋದು, ಸೌಂದರ್ಯ ಆಗಿರ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರತಿಭೆ, ಅದಕ್ಕೂ ಮುಖ್ಯವಾಗಿ ಭಾಷೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾತಾಡುವಂತ ನಮ್ಮ ಮಣ್ಣಿನ, ನಮ್ಮ ಕೊಡಗಿನ ನಾಯಕ ನಟಿ ರೇಷ್ಮಾ ಅವರು, ನಮ್ಮ ಮಚ್ಚಲಕ್ಷ್ಮಿ ಅವ್ರನ್ನ ಎಲ್ರೂ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಪ್ಲೀಸ್. ನಮಸ್ಕಾರ, ಹೇಗಿದ್ದೀರಾ ರೇಷ್ಮಾ? ಎಷ್ಟು ಚೆನ್ನಾಗಿ ಹಿಂದಿ ಮಾತಾಡಿದ್ರಿ ನೀವು ಅಂತಂದ್ರೆ ಏನ್ ಹೇಳಿದ್ರು ಎಲ್ರು? ಬನ್ನಿ ಈ ಕಡೆ ಬನ್ನಿ, ಇಲ್ಲಿ ಮಧ್ಯದಲ್ಲಿ ನಿಂತ್ಕೊಳ್ಳಿ. ಹಾ, ನಿಮ್ ಬ್ಯೂಟಿ ಪಕ್ಕದಲ್ಲಿ ನಾನೊಂದು ದೃಷ್ಟಿ ಬಿಡ್ತಾರ ಇರ್ತೀನಿ. ಸರ್, ನಿಮ್ಗೇನ್ ಇಷ್ಟ ಆಯ್ತು ಸರ್? ಅವ್ರ ಕೈಯಲ್ಲಿ ಮೈಕ ಮಚ್ಚ? ಈಗ ಮೈಕ್, ಸದ್ಯಕ್ ಮೈಕು. ಓಕೆ, ಸೊ ಮಚ್ಚ ಲಕ್ಷ್ಮಿ ಅವ್ರ ಮಚ್ಚ ಲಕ್ಷ್ಮಿ ಅವರೇ ಮೈಕ್ ಇಟ್ಕೊಂಡು ಹೇಳಿ, how was this journey? K D teaser launch ಒಂದು ಟೂರ್ ನಡ್ಸಿದ್ರಲ್ಲ, ಹೆಂಗಿತ್ತು?
ಸಖತ್ತಾಗಿತ್ತು. ಯಾಕಂದ್ರೆ ಈ ತರ ಒಂದು ಎಕ್ಸ್ಪೀರಿಯನ್ಸ್ ನಂಗೆ ಫಸ್ಟ್ ಟೈಮ್. ಇಂಥ ದೊಡ್ಡ ಕಲಾವಿದ್ರ ಜೊತೆ, ಇಂಥ ದೊಡ್ಡ ಸ್ಟಾರ್ಕಾಸ್ಟ್ ಜೊತೆ ನಾನು ಒಬ್ಳು ಭಾಗಿಯಾಗಿ ನಾನು ಏನ್ ಮಾತಾಡ್ಬೇಕು, ಹೆಂಗ್ ಫೇಸ್ ಮಾಡ್ಬೇಕು ಇವ್ರನ್ನ ಅಂತ ತುಂಬಾ ಭಯ ಆಗ್ತಿತ್ತು ನನ್ಗೆ. ಬಟ್ ಒಂದ್ ಫ್ಯಾಮಿಲಿ ತರ ಆ, ಎಲ್ಲರೂ ಒಟ್ಟಿಗೆ, ನಾನ್ ತುಂಬಾ ಭಯ ಪಡ್ತಿದ್ದೆ ಅವ್ರ ಜೊತೆ ಮಾತಾಡಕ್ಕೆ. But that that feeling of comfort ಇದೆಯಲ್ಲ, ರವಿ ಸರ್ ಬಂದಿದ್ದಾರೆ.
ಯಬ್ಬಾ, ಫೀಲಿಂಗ್ಸ್ ಅಂದ ತಕ್ಷಣನೇ ರವಿ ಸರ್ ಎಂಟ್ರಿ ಆದ್ರು. That is Ravi sir. ಯಾರ ಫೀಲಿಂಗ್ಸ್ಗೂ ಬೇಜಾರ್ ಮಾಡದೇ ಇರುವಂತ Ravi sir. Hearty welcome Ravi sir meets Shilpa Shetty ma'am. ತಪ್ಪ ಪ್ರೀತಿಸೋ ತಪ್ಪ, ಮತ್ತೆ ಪ್ರೀತಿಸೋಣ. ಅರೆ ರವಿ ಸರ್ ನೋಡಿ ಸರ್, ಮತ್ತ ಐ ಅವರು ಹಂಗೆ ಇದಾರೆ, ನೀವು ಹಂಗೆ ಇದ್ದೀರಾ. Love you, love you Ravi sir, love you. Yes sir. Ravi sir, ಏನೇ ಹೇಳಕ್ಕಿಂತ ಮುಂಚೆ ಫೀಲಿಂಗ್ಸ್ ಬಗ್ಗೆ ಮಾತಾಡ್ತಾ ಇದ್ರಿ.
ಆ, ಆ, ಆಮ್, ಎಷ್ಟು ಫೀಲಿಂಗ್ ಆಫ್ ಕಂಫರ್ಟ್ ಇದೆಯಲ್ಲ, ತುಂಬಾ ಖುಷಿ ಆಯ್ತು. It was a very very good experience ನನ್ಗೆ. I think ತುಂಬಾ ಕಲಿಯೋಕ್ ಸಿಕ್ತು ಅವ್ರೊಟ್ಟಿಗಿದ್ದು ನಾನು. ಆ, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Thank you ಇವತ್ತು ನಮ್ಮೊಟ್ಟಿಗೆ ಬಂದಿದ್ದಕ್ಕೆ. ಎಲ್ಲಾ ಕಡೆ ಹೋಗಿ ಎಲ್ಲ ಪ್ರೆಸ್ ಮೀಟ್ ಎಲ್ಲ ಮಾಡ್ಕೊಂಡ್ ಬಂದು ಇವತ್ತು ಫೈನಲಿ ನಮ್ಮೂರಿಗೆ ಬಂದು ಆ, ನಿಮ್ಮೆಲ್ಲರ ಜೊತೆ ಸೆಲೆಬ್ರೇಟ್ ಮಾಡೋ ಖುಷಿ ಅದೆಲ್ಲೂ ಸಿಗಲ್ಲ. So I am very happy to be here. K D cinema teaser ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಆ, ಅಂತ ಅನ್ಕೊಂಡಿದ್ದೀನಿ, and we were very excited to show you the teaser. ನಾನು ಮೊದಲನೇ ಬಾರಿಗೆ ಚೆನ್ನೈಯಲ್ಲೇ ನೋಡ್ ಆ, ಮುಂಬೈಯಲ್ಲೇ ನೋಡಿದ್ದು. It was an incredible journey. I think ನಾನು ಪ್ರತಿ ವೇದಿಕೆಯಲ್ಲೂ ಹೇಳಿದ್ದೀನಿ ಅಂಡ್ ಮುಂದೆ ಆಮ್, ಹೋಗೋ ಪ್ರತಿ ವೇದಿಕೆ ಅಲ್ಲಿ ಹೇಳ್ತಾ ಬರ್ತೀನಿ. ನಾನು ಇಲ್ಲಿರೋ ಕಾರಣ ಪ್ರೇಮ್ ಸರ್ ಹಾಗೆ ರಕ್ಷಿತಾ ಮ್ಯಾಮ್ ಅವ್ರು ನನ್ನ ಲಾಂಚ್ ಮಾಡೋದಕ್ಕೆ ನಾನು ಇವತ್ತು ನಿಮ್ ಮುಂದೆ ನಿಂತು ಮಾತಾಡ್ತಿರೋದು. ಆ, ಅವತ್ ನನ್ನ ಅವ್ರು ಗುರ್ ಗುರ್ತಿಸ್ಲಿಲ್ಲ ಅಂದ್ರೆ ನಾನು ಇವತ್ ನಿಂತು ನಿಮ್ಮೊಟ್ಟಿಗೆ ಮಾತಾಡ್ತಿರ್ಲಿಲ್ಲ ಏನೋ. So I am very grateful for them and I'll always be grateful for them. And ಮತ್ತೊಮ್ಮೆ ಪ್ರೇಮ್ ಸರ್ ಒಟ್ಟಿಗೆ ಕೆಲಸ ಮಾಡಿ It's been a learning experience continue ಆಗಿ. ಯಾಕಂದ್ರೆ ನನ್ಗೆ ಇವತ್ತು ಕ್ಯಾಮ್ರಲ್ಲಿ ಹೇಗ್ ಮಾತಾಡ್ಬೇಕು, ಒಂದ್ ಡೈಲಾಗ್ ಹೇಗ್ ಹೇಳ್ಬೇಕು, ಲೈಟಿಂಗ್ ಹೆಂಗ್ ತಗೋಬೇಕು, ಪ್ರತಿ ಒಂದು ನಂಗೆ ಏಕ್ಲವ್ಯ ಟೀಮ್ ಹೇಳ್ಕೊಟ್ಟಿದ್ದು. ಸೊ ಅಲ್ಲಿಂದ ಕಲಿತಾ ಬಂದಿದ್ದೀನಿ. ಅಂಡ್ ಇವತ್ತು ಮಚ್ಚಲಕ್ಷ್ಮಿ ಆಗಿ ಒಂದ್ ಪಾತ್ರ ಪ್ಲೇ ಮಾಡಿದ್ದೀನಿ. It was very challenging but very exciting. ಯಾಕಂದ್ರೆ KD ಅಲ್ಲಿ ಒಂದ್ ಹೀರೋಯಿನ್ಗೂ ಒಂದು ವೇಟೇಜ್ ಇರೋ ಪಾತ್ರ ಕೊಟ್ಟಿದ್ದಾರೆ. ಸುಮ್ನೆ ಬಂದು ಸ್ಮೈಲ್ ಮಾಡಿ ಆ, ಆ ತರ ಪಾತ್ರ ಅಲ್ಲ. It's a very very important character, and to play that character was I was very grateful, and ತುಂಬಾ ಕಷ್ಟ ಆಯ್ತು, ಬಟ್ ಹೇಗೋ ಮ್ಯಾನೇಜ್ ಮಾಡಿದೀನಿ ಸರ್. ಪ್ರತಿ ಒಂದ್ ಸೀನು ಹೇಳ್ಕೊಡ್ತಾ ಇದ್ರು. So and Sanjay Dutt sir, ಇಡೀ ಜರ್ನಿ ಇಡೀ ನಾವು ಪ್ರೆಸ್ ಮೀಟ್ ಮಾಡ್ತಾ ಬಂದಿದೀವಿ. ನಾನೆಲ್ಲ ವೇದಿಕೆಯಲ್ಲಿ ಹೇಳಿದ್ದೆ ಹೇಳಿದ್ದೆ ತುಂಬಾ ಭಯ ಆಗ್ತಿತ್ತು ಅವ್ರನ್ನ ಫಸ್ಟ್ ಟೈಮ್ ಮಾತಾಡ್ಸ್ಬೇಕಾದ್ರೆ. ಬಟ್ ಎಷ್ಟು ಇನ್ನೋಸೆನ್ಸ್ ಅಲ್ಲಿ ಎಷ್ಟು ಪೇಶನ್ಸ್ ಆಗಿ ನಮ್ಮೊಟ್ಟಿಗೆ ರೆಸ್ಪಾನ್ಸ್ ಮಾಡ್ತಾರೆ, ಆ, ಮಾತಾಡ್ಸ್ತಾರೆ. So Baba, thank you so much. ನಾನು ಅಲ್ಲೂ ಮುಂಬೈಲೂ ಹೇಳ್ದೆ, ನಾನು ಇವಾಗ ಯಾರ ಜೊತೆ ಕೆಲಸ ಮಾಡಿದ್ರು ನಾನು sanjay dutt ಸರ್ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು ನಾನು. And Shilpa Shetty ma'am, Diva again, <laughs> she's been so so kind, first of all. Um, and ನನ್ಗೆ ಫ್ಲೈಟ್ ಅಲ್ಲಿ ತುಂಬಾ ಟಿಪ್ಸ್ ಹೇಳ್ಕೊಡ್ತಿದ್ರು, <laughs> ತುಂಬಾ ಲರ್ನಿಂಗ್ ಲೆಸನ್ಸ್ ಹೇಳ್ಕೊಡ್ತಿದ್ರು.
ಯೋಗ ಬಗ್ಗೆನಾ, ಡಯಟ್ ಬಗ್ಗೆನಾ, ಫಿಟ್ನೆಸ್ ಬಗ್ಗೆನಾ, ಡಾನ್ಸ್ ಬಗ್ಗೆನಾ?
ಎಲ್ಲ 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 ಬಗ್ಗೆ, lesson number one, lesson number two ಅಂತ ಹೇಳ್ಕೊಡ್ತಿದ್ರು.
ಹಾ,
ನಾನು ಅದನ್ನ
ಒಂದ್ ತ್ರೀ ಒಂದ್ ತ್ರೀ ಲೆಸನ್ಸ್ ಕ್ಯಾಮ್ರಾಗೂ ಹೇಳಿ ಪಾಪ. Aspiring actresses can learn it, ma'am. Free of cost I take that two three lessons. ಒಂದೆರಡು ಲೆಸನ್ಸ್ ಹೇಳಿ ಪ್ಲೀಸ್, ಮ್ಯಾಮ್ ಹೇಳ್ಕೊಟ್ಟಿದ್ದು.
ಆಮ್, ಇವಾಗ ಕೂತಿರ್ಬೇಕಾದ್ರೆ ಒಂದ್ ಲೆಸನ್ ಹೇಳ್ಕೊಟ್ರು ನನ್ಗೆ, that we always have to manifest and believe yourself that ಆಗುತ್ತೆ, ನಾವು ಕೆಲಸ ಮಾಡಿದೀವಿ ಅಂಡ್ ಆ ಕೆಲಸ ಫಲ ನಮ್ಗೆ ಸಿಗುತ್ತೆ ಅಂಡ್ ಎಲ್ಲ ಕರೆಕ್ಟ್ ಆಗಿ ದಾರಿಲಿ ಹೋಗ್ತೀವಿ ಅಂತ. So always always to believe in ourselves. ಯಾಕಂದ್ರೆ ನಾನು ಅವರು ಇದಾದ್ಮೇಲೆ ನೀನ್ ಬಿಸಿ ಆಗ್ಬಿಡ್ತೀಯ ಅಂತ ಹೇಳಿದ್ರು. ನಾನು I hope ಅಂತ ಹೇಳ್ದೆ. No no you shouldn't hope, you should believe that it will happen ಅಂತ ಹೇಳಿದ್ರು.
Yes.
So thank you ma'am, thank you for being so kind. And ಇವತ್ತು ಫುಲ್ ಕಂಪ್ಲೀಟ್ ಫೀಲಿಂಗ್ ಬರ್ತಿದೆ, ಯಾಕಂದ್ರೆ ನಮ್ ಡೈರೆಕ್ಟ್ ವಿಲಿಯಮ್ಸ್ ಇದೆ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ, Ramesh Aravind sir and Ravichandran sir, Venkat sir ಇದ್ದಾರೆ.
ಅಲ್ಲಿದೆ.
So it feels like a complete family today. Ramesh Aravind sir, Ravichandran sir, ನೀವು you are treasures of Karnataka sir, you are incredible. So ನಾನು ನಿಮ್ ಮುಂದೆ ನಿಂತು ಮಾತಾಡ್ತಿದ್ದೀನಿ ಅಂತಾನೆ ನಂಗೆ ಅದು ದೊಡ್ಡ ವಿಷಯ. So thank you so much, and I hope ಮುಂದೆನೂ ನಿಮ್ ಒಟ್ಟಿಗೆ ಕೆಲಸ ಮಾಡುವ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ. So thank you very very much. And Dhruva sir, What a incredible actor he is, and he is so motivating. ಯಾಕಂದ್ರೆ ಪ್ರತಿ ಒಂದ್ ಸೀನ್ ಮುಂಚೆ ಅಥವಾ ಯಾವ್ದಾದ್ರು ಸೀನ್ ನನ್ ಚೆನ್ನಾಗ್ ಬರ್ತಿಲ್ಲ, ಸ್ವಲ್ಪ ಟೇಕ್ಸ್ ಆಗ್ತಿದೆ ಅಂದ್ರೆ he used to motivate me so much. ಏ ಇಲ್ಲ ಮೇಡಮ್, ಬನ್ನಿ ಮೇಡಮ್, ಏ ಇದು ಟೇಕ್ ಆಗ್ಬಿಡುತ್ತೆ ಮೇಡಮ್ ಅಂತ ಎಷ್ಟು ಮೋಟಿವೇಟ್ ಮಾಡ್ತಿದ್ರು. So it was lovely working with you, sir. Thank you. And William sir ಅಷ್ಟೇ, ಪ್ರತಿ ಒಂದ್ ಫ್ರೇಮು, ನಾವ್ ಅವ್ರನ್ನ ವಾಲ್ಕ್ಯಾನೋ ವಿಲಿಯಮ್ಸ್ ಅಂತ ಕರೆಯೋದಂತ ಹೇಳಿದ್ದೆ ಅಲ್ಲ?
ಹಾ, ಕರೆಕ್ಟ್.
ಯಾ, ಸೊ ಅದೇ ರೀತಿ ಡೆಲಿವರು ಮಾಡಿದ್ರು. ಆ, ಪ್ರತಿ ಒಂದ್ frame is incredible to watch. So thank you, sir. And Arjun Janya sir ಅಷ್ಟೇ, ಮ್ಯೂಸಿಕ್ ನನ್ನೇನು ಮಾತಾಡೋ ಆ, ಮಾತಾಡೋ ಆಮ್, ಅಗತ್ಯನೇ ಇಲ್ಲ.
ಬಂದಿಲ್ಲ ಅವರು.
ಸೊ ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ನಮ್ ಎರಡ್ ಸಾಂಗ್ ನ ಹಿಟ್ ಮಾಡ್ಕೊಟ್ಟಿದ್ದಾರೆ already. So yes, thank you to the entire team and I'm so happy to be here. ನಿಮ್ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. Thank you very very much. And also thank you to K V N Production, Venkat sir. Thank you so so much for making me a part of K D. I don't know now ಇಲ್ಲಿ again when I get to work with you, but K D is very special for me and thank you for making it happen for me. And <laughs> and Supreeth ಸರ್ಗೂ thank you. ತುಂಬಾ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಎಲ್ಲಾರ್ನ. ಸೆಟ್ ಅಲ್ಲಿ ಯಾರಿಗೂ ತೊಂದರೆ ಆಗದೆ ಎಲ್ಲ ಸ್ಮೂತ್ ಆಗಿ ಆ, ನಡೀತಿರ್ಬೇಕು ಅಂತ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. So thank you, Supreeth sir. Yes, thank you to the entire team. Thank you.
Reshma, thank you, that was very beautiful. Prem sir ಭಯಂಕರ ಟ್ರೈನಿಂಗ್ ಕೊಟ್ಟಿದ್ದಾರೆ ಎಲ್ಲ ಆರ್ಟಿಸ್ಟ್ಗೆ. ಸರ್, ಕ್ವೆಶನ್ಸ್ಗೆ ಜಾಗನೇ ಇಲ್ಲ, ಎವ್ರಿಬಡಿ ಹ್ಯಾಸ್ ವೆಲ್ ಪ್ರಿಪೇರ್ಡ್. ಅಂದ್ರೆ ನಾಲ್ಕೈದು ಪ್ರೆಸ್ ಮೀಟ್ ಗಳನ್ನ ಮಾಡಿ ಬೇರೆ ಬೇರೆ ಎಲ್ಲ ರಾಜ್ಯಗಳಿಗೆ ಹೋಗಿ ಬಂದು ಪ್ರೋ ಆಗ್ಬಿಟ್ಟಿದ್ದಾರೆ ಎಲ್ಲಾರು. Thank you, Reshma. Of course, later on the press will have lot of questions for you. Thank you very much, Reshma. Thank you, thank you, good luck.